ಚನ್ನರಾಯಪಟ್ಟಣದ ರಾಯರ ರಂಗಮಂದಿರ ಒಂದು ಪ್ರಸಿದ್ಧ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕೇಂದ್ರವಾಗಿದ್ದು, ಶ್ರೀ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೆ ಇದು ಅತ್ಯಂತ ಪ್ರಿಯವಾದ ಸ್ಥಳವಾಗಿದ್ದು, ಇಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಮತ್ತು ಸಾಂಸ್ಕೃತಿಕ ಹಬ್ಬಗಳನ್ನು ಆಚರಿಸಲಾಗುತ್ತದೆ. ಈ ರಂಗಮಂದಿರವು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದಲ್ಲಿದೆ. ಇಲ್ಲಿ ಪ್ರತಿ ಗುರುವಾರ ರಾಯರ ದರ್ಶನ ಮತ್ತು ವಿಶೇಷ ಪೂಜೆಗಳು ನಡೆಯುತ್ತವೆ. ಅಲ್ಲದೆ ಸ್ಥಳೀಯ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಲು ನೃತ್ಯ ಮತ್ತು ಕಲಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತದೆ ಎಂದು ರಾಯರ ರಂಗಮಂದಿರ ಸಂಸ್ಥಾಪಕರಾದ ಪ್ರಕಾಶ್ ರವರು ತಿಳಿಸಿದರು.
ನಿಮಗೆ ಗುರುಗಳನ್ನ ತಾವು ಪ್ರತಿಷ್ಠಾಪಿಸಬೇಕು ಅನ್ನುವಂಥ ಉದ್ದೇಶ ಹೇಗೆ ಬಂತು ಗುರು?
ಒಂದು ಭಗವಂತನ ಪೂಜೆ ಮಾಡಲಿಕ್ಕೆ ಯೋಗ ಮತ್ತು ಯೋಗ್ಯತೆ ಎರಡೂ ಇರಬೇಕು.
ಹೌದು
ಪ್ರಪಂಚದಲ್ಲಿ ಯಾವ ಸಾಧನೆ ಮಾಡಬೇಕಾದ್ರೂ ಇದ್ರೂ ಆಗುತ್ತೆ, ಇಲ್ದಿದ್ರೂ ಆಗುತ್ತೆ.
ಹೌದು,
ದೇವರನ್ನು ಪೂಜೆ ಮಾಡಬೇಕು ಅಂದರೆ ಯೋಗ ಮತ್ತು ಯೋಗ್ಯತೆ ಎರಡೂ ಇರಬೇಕು.
ಖಂಡಿತ
ನನ್ನ ಅನಿಸಿಕೆ ಪ್ರಕಾರ ಅವೆರಡೂ ನಮಗಿದ್ದರೆ ಇರ್ಬೋದು, ಆದರೆ ನಮ್ಮ ಕೈಲಿ ಪೂಜೆ ಮಾಡಿಸ್ಕೊಳ್ಳೋ ಅಂಥ ಒಂದು ಭಿಕ್ಷೆನ ಭಗವಂತ ನಮಗೆ ಕೊಟ್ಟಿದ್ದಾನೆ ಅಂತಂದರೆ ತಪ್ಪಾಗಲ್ಲ.
ಖಂಡಿತ.
ಇದಕ್ಕೆ ಅವಕಾಶ ಕೊಟ್ಟಂಥವ್ರು ಯಾರು ಅಂತಂದರೆ, ನಮ್ಮ ಮಗಳು ಭರತನಾಟ್ಯದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಘವೇಂದ್ರ ಸ್ವಾಮಿಗಳವರ ಆಶೀರ್ವಾದದಿಂದ ಒಂದು ಬೆಳೆದು ನಿಂತಿರ್ತಕ್ಕಂಥ ಒಂದು ಹೆಣ್ಣು ಮಗಳು.
ಹಾಂ ಹ್ಞೂ
ಅವರ ಮೂಲತಃ ನಮ್ಮ ಮಗಳನ್ನು ಇಷ್ಟು ಎತ್ತರಕ್ಕೆ ಬೆಳೆಸಿರುವಾಗ ನಾವ್ಯಾಕೆ ಭಗವಂತನ್ನೇ ಇಟ್ಟು ಪೂಜೆ ಮಾಡಬಾರ್ದು ಅನ್ನೋ ಒಂದು ಸಂಕಲ್ಪನ ನಾವು ಮನಸ್ಸಿಗೆ ಹಾಕ್ಕೊಂಡು ಮಂತ್ರಾಲಯ ಪ್ರಭುಗಳಿಗೆ ಹೇಳಿದಾಗ, ಮಂತ್ರಾಲಯ ಪ್ರಭುಗಳು ಹೇಗೆ ಮಾಡ್ತೀರಾ, ಹೆಂಗೆ ಮಾಡ್ತೀರಾ ಗುರುಗಳೇ, ನಮ್ಮ ಮನೆ ಇದೆ, ಹಳೆ ಮನೆ, ಅದನ್ನು ಕೆಡವಿಬಿಟ್ಟು ನೀವು ಆಶೀರ್ವಾದ ಮಾಡಿದ್ರೆ ದೇವರ ಪೂಜೆ ಜೊತೆಗೆ ಭಾರತೀಯ ಸಂಸ್ಕೃತಿಯ ಕಲೆಗಳನ್ನು ಕೂಡ ಉಳಿಸುವಂತಹ ಪ್ರಯತ್ನ ಮಾಡ್ತೇವೆ ಅಂತ ಗುರುಗಳ ಹತ್ರ ಕೇಳಿಕೊಂಡಾಗ ದಯಾಳುಗಳು, ಸಾಂಸ್ಕೃತಿಕ ಲೋಕಕ್ಕೆ ಒಂದು ವರವಾಗಿ ಹುಟ್ಟಿರ್ತಕ್ಕಂಥವ್ರು ಅಂತಂದರೆ ನಮ್ಮ ಮಂತ್ರಾಲಯ ಪ್ರಭುಗಳು ಸುಬುಧೇಂದ್ರ ತೀರ್ಥ ಮಹಾಸ್ವಾಮೀಜಿಯವರು.
ಹ್ಞೂ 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 ಹಾಂ ಹೌದು
ಅವರು ನಮ್ಮ ಮಗಳ ಆಸೆಗೆ ಒಂದು ರಾಯರ ರಂಗಮಂದಿರ ಅಂತ ಮಾಡಿ ಇಡೀ ಭಾರತ ದೇಶದಲ್ಲಿ ಎಲ್ಲೂ ಕೂಡ ರಾಯರ ಹೆಸರಿನಲ್ಲಿ ರಂಗಮಂದಿರ ಇಲ್ಲ ಅಂತ ಹೇಳಿದಾಗ ನಾವು ರಂಗಮಂದಿರನ ಕಲ್ಚರಲ್ ಪ್ರೋಗ್ರಾಮ್ಗೆ ಅಂತ ಮಾಡಿದ್ದು.
ಹ್ಞೂ
ಆದರೆ ಒಂದು ದಿನ ನಮ್ಮ ಕಲ್ಪನೆಗೆ, ನಮ್ಮ ನಿದ್ದೆಯ ಜಗತ್ತಿನಲ್ಲಿ ನಾವು ಬರಬೇಕು, ನಮ್ಮನ್ನು ನೀವು ಪೂಜೆ ಮಾಡಬೇಕು ಅಂತ ಅನ್ನುವಂಥ ಒಂದು ಕಲ್ಪನೆ ಬಂದಾಗ ಗುರುಗಳ ಹತ್ರ ಕೇಳಿಕೊಂಡು ಸಾಕ್ಷಾತ್ ಭಗವಂತನನ್ನು ಕೂರಿಸಿ ಸಾರ್ವಜನಿಕರಿಗೋಸ್ಕರವಾಗಿ ಪ್ರತಿ ಗುರುವಾರ ಮಾತ್ರ ಸಾರ್ವಜನಿಕ ಸೇವೆಗೆ ಅವಕಾಶವನ್ನು ಕೊಟ್ಟು ಈ ಜಾಗದಲ್ಲಿ ರಾಘವೇಂದ್ರ ಸ್ವಾಮಿಗಳವರ ವಿಗ್ರಹವನ್ನು ತಂದಿಟ್ಟಿದ್ದೆವು. ಇದಿಟ್ಟ ನಂತರ ಬರುವಂತಹ ಎಷ್ಟೋ ಭಕ್ತಾದಿಗಳು ಅವರ ಮುಖವನ್ನು ನೋಡಿ ಅವರಲ್ಲಿರ್ತಕ್ಕಂಥ ಎಷ್ಟೋ ಕಾರ್ಯ ಕಾರ್ಪಣ್ಯಗಳನ್ನು, ಕಷ್ಟಗಳನ್ನು ಈಡೇರಿಸಿಕೊಂಡು ನಮ್ಮ ಜೊತೆಗೆ ರಾಯರ ಸೇವೆ ಮಾಡ್ತಾ ಇರ್ತಕ್ಕಂಥ ಸಾವಿರಾರು ಜನ ಭಕ್ತರು ಇವತ್ತು ನಿಮ್ಮನ್ನು ಸೇರಿ ನೀವು ಅನಿರೀಕ್ಷಿತವಾಗಿ ಇವತ್ತು ನನ್ನ ಆಗಿ ಬಂದಿದ್ದೀರಿ.
ಹ್ಞೂ ಖಂಡಿತ ಖಂಡಿತ ಅನಿರೀಕ್ಷಿತ ದೇವರ ದರ್ಶನ. ಹೌದು.
ಇವತ್ತು ಹೊಸ ವರ್ಷ, ನಮಗೆ ಹೊಸ ವರ್ಷ ಅಲ್ಲದೇ ಇರ್ಬೋದು, ಆದರೆ ಕ್ಯಾಲೆಂಡರ್ ಪ್ರಕಾರ ನಾವು ಇವತ್ತು ಒಂದನೇ ತಾರೀಕಿಗೆ ಬಂದಿದ್ದೇವೆ.
ಹ್ಞೂ ಹೌದು ಹೌದು
ಇವತ್ತು ನಾವು ಇಲ್ಲಿ ರಾಯರನ್ನ ಪೂಜೆ ಮಾಡ್ತಿರೋ ಉದ್ದೇಶ ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕಿನ ಎಲ್ಲ ಜನತೆಗೆ ಯಾವುದೇ ಜಾತಿ ಭೇದ ಭಾವವಿಲ್ಲದೆ ಆಶೀರ್ವದಿಸುವಂತಹ ಏಕೈಕ ಗುರು ಅಂದರೆ ರಾಘವೇಂದ್ರ ಸ್ವಾಮಿಗಳು.
ಹೌದು. ರಾಘವೇಂದ್ರ ಸ್ವಾಮಿ ಖಂಡಿತ.
ಅವರನ್ನು ಪೂಜೆ ಮಾಡಿಕೊಂಡು ನಾವಿಲ್ಲಿ ಬರ್ತಾ ಇದ್ದೇವೆ. ಈ ಪೂಜೆ ಎಲ್ಲ ಕೈಂಕರ್ಯಗಳಿಗೂ ಕೂಡ ಮಂತ್ರಾಲಯಗಳ ಪ್ರಭುಗಳಾದಂತಹ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಮಹಾಸ್ವಾಮೀಜಿಯವರ ಸಂಪೂರ್ಣ ಆಶೀರ್ವಾದ, ಅವರ ಆದೇಶದಂತೆ ಅಲ್ಲಿ ಏನು ಮಾಡಲಿಕ್ಕೆ ನಮ್ಗೆ ಅವಕಾಶ ಕೊಟ್ಟಿದ್ದಾರೋ ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸಾವಿರಾರು ಜನ ಭಕ್ತಾದಿಗಳು ಪ್ರತಿ ದಿವಸ ಬರ್ತಾ ಇದ್ದಾರೆ. ರಾಯರು ಬಂದು ಇಲ್ಲಿ ಕೂತ ಮೇಲೆ ನಮ್ಮ ತಾಲೂಕಿನಲ್ಲಿ ಹಲವಾರು ಬದಲಾವಣೆಗಳಾಗಿದೆ.
ಹ್ಞೂ
ಎಷ್ಟೋ ಜನಗಳು ಬದಲಾವಣೆ ಆಗ್ತಾ ಇದ್ದಾರೆ. ನಾವು ವೈಯಕ್ತಿಕವಾಗಿ ಹಲವಾರು ಸಾಧನೆಗಳನ್ನು ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ.
ಖಂಡಿತ.
ನಾವು ಮುಂದೆ ಕೂಡ ಅವರ ಆರಾಧನೆಗಳಿರ್ಬೋದು ಮತ್ತು ಅವರ ಹುಟ್ಟುಹಬ್ಬ ವರ್ಧಂತಿ ಉತ್ಸವ ಇರ್ಬೋದು, ಎಲ್ಲವನ್ನು ಕೂಡ ಒಂದು ವಿಶೇಷವಾಗಿ ಆಚರಣೆಗಳನ್ನು ಮಾಡಿಕೊಂಡು ಬರ್ತಿದ್ದೇವೆ.
ಹ್ಞೂ
ಇಲ್ಲಿ ನಾನು ಮೊದಲೇ ಹೇಳಿದಾಗೆ ಇಲ್ಲಿ ಒಂದು ದುಡ್ಡಿನ ಪಟ್ಟಿ ಇಲ್ಲ, ನಾವಿಷ್ಟು ದುಡ್ಡು ಕೊಡಬೇಕು ಅಂತ ಕೇಳಲ್ಲ, ನಾವೊಂದು ರಸೀತಿ ಇಟ್ಕೊಂಡಿಲ್ಲ, ಒಂದು ಹುಂಡಿ ಇಟ್ಟಿದ್ದೇವೆ.
ಹೌದು ಖಂಡಿತ.
ಭಗವಂತ ಕೊಟ್ಟರೆ ಅವ್ರು ಹಾಕ್ಬೋದು. ನಮ್ಮ ಯಥಾಶಕ್ತಿ ನಾವು ವೈಯಕ್ತಿಕವಾಗಿ ಪೂಜೆ ಮಾಡ್ಕೊಂಡು ಬರ್ತಿದ್ದೇವೆ. ಅದು ಭಕ್ತರ ಸಹಕಾರದೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಿದ್ದೇವೆ.
ಸಾಕು
ಎಲ್ರಿಗೂ ಕೂಡ ಒಳ್ಳೆಯದಾಗಬೇಕು ಅನ್ನೋದು ನಮ್ಮ ಒಂದು ಆಸೆ.
ಅಷ್ಟೇ. ಬಟ್ ಇದನ್ನು ಈ ಪ್ರಾರಂಭ ಮಾಡಿ ಎಷ್ಟು ದಿವಸ ಆಯಿತು?
ಇದು ಪ್ರಾರಂಭ ಮಾಡಿ ಮೂರು ವರ್ಷ ಆಯಿತು.
ಮೂರು ವರ್ಷ
ಸ್ವತಃ ಮಂತ್ರಾಲಯ ಪ್ರಭುಗಳೇ ಇಲ್ಲಿಗೆ ಬಂದು ರಾಘವೇಂದ್ರ ಸ್ವಾಮಿಗಳವರು ಪೂಜೆ ಮಾಡಿದಂತಹ ಮೂಲ ರಾಮನನ್ನು ಇಲ್ಲಿಗೆ ತಂದು ಪೂಜೆ ಮಾಡಿ, ಚಿನ್ನದ ಅಂಬಾರಿಯ ಮೇಲೆ ಪೂಜೆ ಮಾಡಿ ನಮಗೆ ಈ ಜಾಗವನ್ನು ಆಶೀರ್ವಾದ ಪೂರ್ವಕವಾಗಿ ಸಮರ್ಪಣೆ ಮಾಡಿ ಹೋಗಿದ್ದಾರೆ.
ಬಂತು. ಹ್ಞೂ ಹ್ಞೂ ಮಾಡು.
ಅದು ಹೋದ ನಂತರವೇ ನಾವು ಈ ವಿಗ್ರಹವನ್ನು ಒಂದು ಫೋಟೋ ಇಟ್ಟು ಪೂಜೆ ಮಾಡ್ತಾ ಇದ್ವಿ.
ಹ್ಞೂ
ತದನಂತರ ಭಕ್ತರ ಆಸೆ ಮತ್ತು ಆಕಾಂಕ್ಷೆಯ ಮೇರೆಗೆ ಒಂದು ವಿಗ್ರಹವನ್ನು ತಂದು ಇವತ್ತು ಪೂಜೆ ಮಾಡ್ತಿದ್ದೀವಿ. ಅದಕ್ಕೆ ಅದರದೇ ಆದಂಥ ಶಕ್ತಿ ರಾಯರವರಿಗೆ ಕೊಟ್ಟಿದ್ದಾರೆ. ಆ ಶಕ್ತಿ ಮೂಲಕ ಹಲವಾರು ಭಕ್ತಾದಿಗಳು ಹಲವಾರು ವಿಶೇಷತೆಗಳನ್ನು, ಪವಾಡಗಳನ್ನು ಅವರು ನೋಡ್ತಾ ಇದ್ದಾರೆ.
ಹ್ಞೂ
ನಾವು ಕೂಡ ಅದನ್ನು ಸ್ವಾದಿಸ್ತಾ ಇದ್ದೇವೆ. ಭಗವಂತನ ಪವಾಡಗಳು ಯಾವಾಗಲೂ ಇರುತ್ತೆ. ಯಾರನ್ನು ನಂಬಡಿ ಜಗತ್ತಲ್ಲಿ ಭಗವಂತನ ನಂಬಿನ ಒಂದು ಸಂದೇಶ ಕೂಡ ಗುರುಗಳ ಆಶೀರ್ವಾದದಿಂದ ನಾವು ಕೊಡ್ತಾ ಇದ್ದೇವೆ.
ಈಗ ಒಂದು ರೀತಿ ಗುರುಗಳ ಪವಾಡನೆ.
ಖಂಡಿತ
ಯಾವಾಗಲೂ ಗುರುಗಳು ಅವ್ರು ಯಾವ ರೂಪದಲ್ಲಿ ಬರ್ತಾರೆ, ಹೇಗೆ ಬರ್ತಾರೆ, ಎಲ್ಲಿರ್ತಾರೆ ಅಂತಲೇ ಗೊತ್ತಿಲ್ಲ.
ಖಂಡಿತ ಗೊತ್ತಿಲ್ಲ. ಹೌದು,
ಅದೊಂಥರ ಪವಾಡ ಪುರುಷರು ಅವರು.
ಖಂಡಿತವಾಗಿ.
ಈಗ ನಿಮಗೆ ನೀವು ಸರ್ಕಾರಿ ಹುದ್ದೆಯಲ್ಲಿದ್ರಿ, ಹುದ್ದೆಯನ್ನೇ ಬಿಟ್ಟು ಭಗವಂತನಿಗೆ ಸಮರ್ಪಣವಾಗಿ ನಾನು ಉಳಿತೀನಿ ಅಂತ ಅನ್ನೋಕ್ಕೆ ನಿಮಗೆ ಈಗ ಭಗವಂತ ಕೊಟ್ಟಂಥ ಸೌಭಾಗ್ಯಗಳೇನಿರ್ಬೋದು ಸರ್?
ಮೂವತ್ತ್ನಾಲ್ಕು ವರ್ಷಗಳ ಕಾಲವಾಗಿ ನ್ಯಾಯಾಂಗ ಇಲಾಖೆಯಲ್ಲಿ ಕೆಲಸ ಮಾಡಿ, ನೂರಾರು ಜನ ನ್ಯಾಯಾಧೀಶರ ಕೆಳಗಡೆ ಕೆಲಸ ಮಾಡಿ, ನಮ್ಮದು ಎಕ್ಸಿಕ್ಯೂಟಿವ್ ವರ್ಕ್ ಇತ್ತು.
ಹ್ಞೂ ಹ್ಞೂ
ಆ ಒಂದು ಎಕ್ಸಿಕ್ಯೂಟಿವ್ ವರ್ಕನ್ನು ಪರಿಪೂರ್ಣವಾಗಿ ಉಪಯೋಗಿಸ್ಕೊಂಡು ನಮ್ಮ ಮನೆಯಲ್ಲೇ ಒಂದು ಶಾರದಾ ಮಾತೆಯನ್ನು ಬೆಳೆಸಿದ ರೀತಿ ಏಜ್ ಆಗ್ತಾ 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 ನಮ್ಮ ಒಂದು ಕಲ್ಪನೆ, ರಾಯರ ಮೇಲಿರ್ತಕ್ಕಂತಹ ಭಕ್ತಿ, ಸಾರ್ವಜನಿಕರ ಜೊತೆಗೆ ಒಡನಾಟ ಇಟ್ಕೋಬೇಕು ಅನ್ನೋ ಒಂದು ಭಾವನೆ ಬಂದ್ಬಿಡ್ತು.
ಹ್ಞೂ
ಸಾರ್ವಜನಿಕರ ಹತ್ರ ಒಡನಾಟ ಇಟ್ಕೊಂಡು ಸರ್ಕಾರಿ ನೌಕರಿ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋ ಉದ್ದೇಶದಿಂದ ಸಾರ್ವಜನಿಕರ ಜೊತೆ ನಿರಂತರವಾಗಿ ಅವರ ಸಹಕಾರದೊಂದಿಗೆ, ಬೆಂಬಲದೊಂದಿಗೆ, ಅವರಿಂದ ನಮ್ಮಿಂದ ಏನಾದ್ರು ಒಂದು ಅವ್ರಿಗೆ ಒಳ್ಳೇದಾಗಬೇಕು ಅನ್ನೋ ಒಂದು ಮನಸ್ಸನ್ನಿಟ್ಟುಕೊಂಡು ನಾನು ನಿವೃತ್ತಿ ತಗೊಂಡು ರಾಯರ ಸೇವೆಯೇ ನಮ್ಮ ಜೀವನ ಅಂತ ಹೇಳಿ ನಾವಿವತ್ತು ಮಾಡ್ತಾ ಇದ್ದೇವೆ. ಇಲ್ಲಿ ನಮಗೆ ಅಂತ ಏನೂ ಬೇಡ, ರಾಯರು ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಬೇಕು ಅನ್ನೋದು ನಮ್ಮ ಒಂದು ದೊಡ್ಡ ನಿರೀಕ್ಷೆ ಮತ್ತು ಆಸೆ. ಜೊತೆಗೆ ಒಂದು ರಾಯರ ಸೇವಾ ಕೇಂದ್ರ ಅಂತ ಹೊರಗಡೆ ಮಾಡ್ಕೊಂಡಿದ್ದೇವೆ.
ಹ್ಮ್ ಹ್ಮ್
ಸೇವಾ ಕೇಂದ್ರದ ಫಲೋಪಕಾರ ಏನು ಅಂದರೆ, ಒಂದು ಸಣ್ಣ ಬ್ಯಾಂಕ್ ಕೊಟ್ಟಿದ್ದಾರೆ, ನಿಮ್ಗೆ ಯಾರಿಗೋ ಆಸ್ಪತ್ರೆಗೆ ಹೋಗಬೇಕು, ಏನೋ ದುಡ್ಡಿಲ್ಲ ಅಂದರೆ ನಾವೇ ಅವ್ರ ಮನೆಗೆ ಹೋಗಿ ಅವರ ಅಕೌಂಟಲ್ಲಿರೋ ದುಡ್ಡನ್ನು ಕೊಡುವಂಥದ್ದು ಹನ್ನೆರಡು ಗಂಟೆ ರಾತ್ರಿಯಲ್ಲಿ, ಒಂದು ಗಂಟೆ ರಾತ್ರಿಯಲ್ಲಿ. ಯಾರಿಗಾದ್ರೂ ಬೇಕು ಅಂದರೆ ರಾಯರ ರಂಗಮಂದಿರದಿಂದ ಅಕ್ಕಿ ಬೇಕಾ, ಅಕ್ಕಿ ಕೊಡುವಂಥದ್ದು, ಊಟ ಬೇಕಾ, ಊಟ ಕೊಡುವಂಥದ್ದು. ಕೈಲಾದಷ್ಟು ನಮ್ಮ ಶಕ್ತಿ ಏನಿದೆ ಕೆರೆಯ ನೀರನ್ನು ಕೆರೆಗೆ ಚೆಲ್ತಾ ಇದ್ದೀವಿ. ಭಕ್ತರು ಏನು ತಂದು ಇಲ್ಲಿ ಕೊಡ್ತಾರೆ, ನಾವು ಅದನ್ನು ವಾಪಸ್ ನೇರವಾಗಿ ಅವ್ರಿಗೆ ವಾಪಸ್ ಕೊಡ್ತೀವಿ.
ಹ್ಮ್
ಯಾವತ್ತೂ ಯಾವುದಕ್ಕೂ ಹಣದ ರಸೀತಿಗಳು ನಮ್ಮಲ್ಲಿ ಇಟ್ಕೊಂಡಿಲ್ಲ, ಆ ಪದ್ಧತಿ ಇಟ್ಟಿಲ್ಲ. ಮೊದಲನೇದಾಗಿ ಯಾವುದೇ ಜಾತಿ ಭೇದ ಭಾವಗಳಿಲ್ಲ. ನಮ್ಮಲ್ಲಿ ಕೂಡ ಮುಸ್ಲಿಮ್ಸ್ಗಳು ಬಂದು ರಾಯರ ಪ್ರಾರ್ಥನೆ ಮಾಡ್ತಾ ಇದ್ದಾರೆ.
ಹೌದು, ಇದು ವಿಶೇಷತೆ ನಿಜವಾಗ್ಲೂ.
ಮುಸ್ಲಿಮ್ಸ್ಗಳು ಕೂಡ ಬಂದು ರಾತ್ರಿ ಮತ್ತು ಬೆಳಗ್ಗೆ ಸಂದರ್ಭದಲ್ಲಿ ಬಂದು ಅವರು ಬಂದು ಮುಸ್ಲಿಮ್ಸ್ಗಳು ಕೂಡ ಪ್ರಾರ್ಥನೆ ಮಾಡಿ ಹೋಗ್ತಾರೆ.
ಹೌದು. ಹ್ಮ್ ಹ್ಮ್
ಇವನ್ ಮಂತ್ರಾಲಯದಲ್ಲೂ ಕೂಡ ಸ್ವಾಮಿಗಳು ಪ್ರತಿ ವರ್ಷ ಮುಸ್ಲಿಮ್ಸ್ಗಳಿಗೆ ಪರಿಮಳ ಪ್ರಸಾದವನ್ನು ಕೊಡ್ತಾರೆ.
ಹ್ಮ್ ಹ್ಮ್
ಇಲ್ಲೂ ಕೂಡ ಪ್ರತಿ ಗುರುವಾರ ಬೆಳಗ್ಗೆ ಮತ್ತು ಸಂಜೆ ಹೊತ್ತು ಬಂದು ಅವ್ರದ್ದು ಏನು ಭಕ್ತಿ ಇದೆ, ಭಕ್ತಿಪೂರ್ವಕವಾಗಿ ಮಂಗಳಾರತಿನ ತಗೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ನಾವು ಅದನ್ನು ಅವರ ಭಕ್ತಿ, ಅದನ್ನು ನಾವು ಪ್ರಶ್ನೆ ಮಾಡಲಿಕ್ಕೆ ಆಗಲ್ಲ.
ಹೌದು, ಖಂಡಿತ.
ಹಾಗಾಗಿ ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಕೂಡ ಇಲ್ಲಿಗೆ ಬರ್ತಾ ಇದ್ದಾರೆ. ಇಲ್ಲಿ ಬರ್ತಾ ಇರೋದು ಮತ್ತು ನಾವು ಇಲ್ಲಿರೋದು ಚಿಕ್ಕ ಮಂದಿರ ಇರ್ಬೋದು, ಆದರೆ ಭಗವಂತ ಸಮುದ್ರ, ಜಾಗ ಚಿಕ್ಕದು, ಭಗವಂತ ಸಮುದ್ರದ ತಿಳಿದಾನೆ.
ಹ್ಮ್ ಹೌದು.
ಇವೆಲ್ಲಕ್ಕೂ ಕೂಡ ನಮ್ಮ ಮಂತ್ರಾಲಯ ಪ್ರಭುಗಳ ಆಶೀರ್ವಾದ ಇದೆ. ಅವರ ಆಶೀರ್ವಾದದಿಂದ ಆ ಮಂತ್ರಾಲಯದ ಮಠನೇ ಅಂತ ಹೇಳಿ ನಾವು ತಿಳ್ಕೊಂಡು ನಾವು ಮಾಡ್ತಿದ್ದೇವೆ. ಅಲ್ಲಿ ಸೇವೆನೂ ಕೂಡ ಇಡೀ ಕುಟುಂಬದವರು ನಾವು ಮಾಡ್ತಾಯಿದ್ದೇವೆ.
ನಿಜವಾಗಲೂ ಮಂತ್ರಾಲಯ ಗುರುಗಳೇ ಬಂದು ಈ ಜಾಗದಲ್ಲಿ ಗುರುಗಳನ್ನು ಪ್ರತಿಷ್ಠಾಪಿಸಿ ಗುರುಗಳ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿ ಗುರುಗಳನ್ನ ಇವತ್ತು ನಿಜವಾಗ್ಲೂ ಹೇಳಿದಾಗ ನಮಗೆ ಮೈ ರೋಮಾಂಚನ ಅನಿಸುತ್ತೆ. ಯಾಕೆ ಅಂತಂದ್ರೆ ಗುರುಗಳ ಇವರು ಒಂದು ನ್ಯಾಯಾಲಯ, ಇವತ್ತು ಸರ್ಕಾರಿ ಉದ್ಯೋಗ ಸಿಗೋದು ಕಷ್ಟ, ಸಿಕ್ಕಿರ್ತಕ್ಕಂಥ ಉದ್ಯೋಗವನ್ನ ಗುರುಗಳಿಗೋಸ್ಕರ ನಾನು ಬಿಟ್ಟು ಒಂದನ್ನು ಮಾಡಿದ್ರೆ ಈಗ ಜನಗಳ ಸೇವೆ ಮಾಡಬೇಕು ಅಂತ ಅಂದ್ರೆ ನಾನು ಇರ್ತಕ್ಕಂಥ ಉದ್ಯೋಗ ಬಿಡ್ಬೇಕು. ಯಾಕೆ ಅಂತಂದ್ರೆ ಇವತ್ತು ನಿಜವಾಗ್ಲೂ ನಾವು ಕೆಲವೊಂದು ಮೀಡಿಯಾಗಳಲ್ಲಿ ಕೆಲವೊಂದು ವಿಷಯಗಳನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡುವಾಗ ಅವ್ರ ಮೇಲಧಿಕಾರಿಗಳು ಅವರು ಕೂತ್ರು ತಪ್ಪು, ನಿಂತರು ತಪ್ಪು, ನೀನು ಒಂದು ಫೋಟೋ ಹಾಕೊಂಡ್ರು ತಪ್ಪು, ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಮಿಂಚೋರು ತಪ್ಪು ಅನ್ನುವಂಥ ಕಾಲದಲ್ಲಿ ಇಂಥ ವಿಷಯದಲ್ಲಿ ಭಗವಂತನೇ ನನಗೆ ಶಾಶ್ವತ ಅನ್ನುವಂಥ ನಿರ್ಧಾರವನ್ನು ಮಾಡಿ ಜನಗಳ ಸೇವೆಯೇ ನನಗೆ ಭಗವಂತನ ಸೇವೆ ಅನ್ನುವಂಥ ಕಾರಣವನ್ನಿಟ್ಟು ತಮ್ಮ ಒಂದು ದೊಡ್ಡ ಸಂಪತ್ತು ನನ್ನ ಮಗಳನ್ನ ರಾಜ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಗವಂತ ಬೆಳೆಸಿದ್ದಾನೆ, ಅದಕ್ಕಿಂತ ನನಗೆ ದೊಡ್ಡ ಸೌಭಾಗ್ಯ ಏನು ಅನ್ನುವಂಥದ್ದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಜನಸೇವೆಗೆ ಅಂತ ನಿಂತಿರ್ತಕ್ಕಂಥ ಗುರುಗಳಿಗೆ ನಾವು ಇವತ್ತು ಗುರುಗಳನ್ನ ದರ್ಶನ ಮಾಡಿದ್ದು ನಿಜವಾಗ್ಲೂ ಸಾಕ್ಷಾತ್ ಗುರುಗಳ ದರ್ಶನ ಆದಂಗಾಯಿತು. ಖಂಡಿತವಾಗ್ಲೂ ನಿಮಗೆ, ನಿಮ್ಮ ಕುಟುಂಬಕ್ಕೆ ಆ ಭಗವಂತ ಇನ್ನೂ ಹೆಚ್ಚಿನ ಸಕಲ ಸೌಭಾಗ್ಯವನ್ನು ಕೊಡಲಿ. ನೀವು ಇದೇ ರೀತಿ ಎಲ್ಲರಿಗೂ ಸೇವೆ ಮಾಡುವ ಸೌಭಾಗ್ಯವನ್ನು ಆ ಗುರುಗಳು ಕರುಣಿಸಲಿ. ನಿಮ್ಮ ಆಶೀರ್ವಾದ ಸದಾ ನಮ್ಮಂತ ಅವ್ರ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ತಮಗೆ ನಮಸ್ಕಾರ, ಧನ್ಯವಾದ.
ನಾವು ಮಠದ ಮಂತ್ರಾಲಯ ಮಠದ ಶಿಷ್ಯರಾಗಿ ಗುರುಗಳು ತೋರಿದ ದಾರಿಯಲ್ಲಿ ನಾವು ನಡ್ಕೊಂಡು ಬರ್ತಾ ಇದ್ದೇವೆ.
ಹ್ಮ್
ನಮ್ಮ ಹಾಸನ ಜಿಲ್ಲೆಗೆ, ಹಾಸನ ಜಿಲ್ಲೆಯಲ್ಲಿರ್ತಕ್ಕಂಥ ಮಂತ್ರಾಲಯದ ಸ್ವತ್ತಿಗೆ, ಸ್ವ ಮಂತ್ರಾಲಯದ ಮಠದ ಆಡಳಿತ ವರ್ಗಕ್ಕೆ, ಮಂತ್ರಾಲಯ ಸಾಕ್ಷಾತ್ ಗುರುಗಳಾದಂತಹ ಪರಮ ಪೂಜ್ಯ ಪೀಠಾಧಿಪತಿಗಳಾದಂತಹ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಮಹಾಸ್ವಾಮೀಜಿಯವರ ಆದೇಶದಿಂದ ಹಾಸನ ಜಿಲ್ಲಾ ವಾರಿಗೆ ವಿಚಾರಣಾಕರ್ತನಾಗಿ ಮಂತ್ರಾಲಯದ ಪರವಾಗಿ ನಾನು ಕೆಲಸವನ್ನು ಆಗಲೇ ಮೂರು ನಾಲ್ಕು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೇನೆ. ಹಾಸನ ಅಂದರೆ ಮಂತ್ರಾಲಯದ ಪ್ರಭುಗಳು ಪ್ರಕಾಶ್ ಅವ್ರು ಚೆನ್ನಾಗಿದ್ದಾರಾ ಅಂತ ಕೇಳ್ತಾರೆ. ಹಾಸನ ಜಿಲ್ಲೆಯಿಂದ ಯಾವುದೇ ಒಬ್ಬರು ಪತ್ರಕರ್ತರು, ಯಾವುದೇ ಒಬ್ಬರು ಸಾರ್ವಜನಿಕರು ಹೋಗಿ ಚನ್ನರಾಯಪಟ್ಟಣ ರಾಯರ ರಂಗಮಂದಿರದಿಂದ ಬಂದಿದ್ದೀವಿ ಅಂತಂದರೆ ಒಂದು ಕ್ಷಣ ಅವರು ಕತ್ತೆತ್ತಿ ನೋಡುವಂತಹ ಒಂದು ಸೌಭಾಗ್ಯವನ್ನು ನಾವು ಪಡೆದಿದ್ದೇವೆ.
ಖಂಡಿತ
ಮಂತ್ರಾಲಯ ಅನ್ನೋದು ಒಂದು ಸ್ವರ್ಗ, ಇವಾಗಿನ ಪರಿಸ್ಥಿತಿಯಲ್ಲಿ ಸ್ವರ್ಗ.
ಖಂಡಿತ.
ಮುನ್ನೂರ ಐವತ್ತು ವರ್ಷಗಳ ಕಾಲ ರಾಘವೇಂದ್ರ ಸ್ವಾಮಿಗಳವರು ಸಜೀವವಾಗಿದ್ದು ಎಲ್ಲ ಭಕ್ತರನ್ನು ಅವರು ಆಶೀರ್ವದಿಸ್ತಾ ಇದ್ದರು. ಮುನ್ನೂರೈವತ್ತು ವರ್ಷದ ನಂತರ ಈಗ ಐವತ್ನಾಲ್ಕನೇ ವರ್ಷ ರನ್ನಿಂಗ್ ಇದೆ. ಮುನ್ನೂರೈವತ್ತು ವರ್ಷಗಳ ಕಾಲ ಅವರು ವರವನ್ನು ಕೊಡ್ತಾಯಿದ್ರು. ಈ ಇನ್ನು ಮುನ್ನೂರೈವತ್ತು ವರ್ಷಗಳ ಕಾಲ ಏನಿದೆ ಅಂದರೆ ಅವರ ತಪಸ್ಸಿನ ಪ್ರಭಾವ ಪಡ ಪವಾಡಗಳೇನಿದೆ ಅದು ಇವಾಗ ನಡೀತಾ ಇದೆ.
ಹ್ಮ್
ಇನ್ನು ಮುನ್ನೂರೈವತ್ತು ಒಂದು ವರ್ಷಗಳ ಕಾಲ, ಮುನ್ನೂರ ನಲವತ್ತಾರು ವರ್ಷಗಳ ಕಾಲ ಅವರ ಪವಾಡನ ನಡೆಯುತ್ತೆ. ಹಾಗಾಗಿ ನಾಲ್ಕು ವರ್ಷದಿಂದ ಈಚೆಗೆ ಮಂತ್ರಾಲಯದಲ್ಲಿ ಲಕ್ಷಾಂತರ ಜನ ಸೇರ್ತಾ ಇರುವಂತಹ ಉದ್ದೇಶ.
ಸರಿ. ಹ್ಮ್
ಅಂಥ ಒಂದು ದೊಡ್ಡ ಸಮುದ್ರದಲ್ಲಿ ಒಂದು ಸಣ್ಣ ಮೀನಾಗಿ ಕೆಲಸ ಮಾಡಲಿಕ್ಕೆ ಮಂತ್ರಾಲಯ ಪ್ರಭುಗಳು ಆಶೀರ್ವಾದ ಮಾಡಿದ್ದಾರೆ.
ಹ್ಮ್
ನಾವು ಮಂತ್ರಾಲಯದ ಪರವಾಗಿ ಗುರುಗಳ ಆದೇಶದಂತೆ ಗುರುಗಳ ಹೇಳಿದ ದಾರಿಯಲ್ಲಿ ಎಲ್ಲ ಕೆಲಸಗಳನ್ನು, ಎಲ್ಲ ಭಕ್ತಾದಿಗಳನ್ನು ರಾಧ ರಾಯರ ಪಾದಕ್ಕೆ ತಗೊಂಡೋಗಿ ಸೇರಿಸೋ ತನಕನೂ ನಮ್ಮ ಉಸಿರನ್ನ ಗಟ್ಟಿಯಾಗಿ ಹಿಡ್ಕೊಂಡಿರ್ತೀವಿ ಅನ್ನೋದನ್ನು ಈ ಸಂದರ್ಭದಲ್ಲಿ ಗುರುಗಳ ಪಾದಾರವಿಂದದಲ್ಲಿ ನಮಸ್ಕರಿಸ್ತಾ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ರಾಯರ ರಂಗಮಂದಿರ ನೀವು ಇಲ್ಲೇ ಮಾಡಿದಿರಲ್ಲ, ಮುಂದಿನ ಏನಾರ ಉ- ಉನ್ನತೀಕರಣ ಮಾಡೋಕ್ಕೆ ಏನಾರ ಮುಂದಿನ ಏನಾರ ಸಿದ್ಧತೆ ಮಾಡ್ಕೊಂಡಿದ್ದೀರಾ?
ರಾಯರ ರಂಗಮಂದಿರ ಚಿಕ್ಕದು, ಇಲ್ಲಿ ನಾವು ಒಂದು ಐವತ್ತು ಮಕ್ಕಳಿಗೆ ಪಾಠ ಹೇಳಬೇಕು ಅಂತ ಹೇಳಿ ಮಾಡಿಕೊಂಡಂತಹ ಸ್ಥಳ. ಇವತ್ತು ಆರಾಧನೆಯಲ್ಲಿ ಹತ್ತು ಸಾವಿರ ಜನ ಊಟ ಮಾಡ್ತಾರೆ. ನಾವು ಹೊರಗಡೆ ರೋಡ್ನಲ್ಲಿ ಹಾಕ್ತೀವಿ, ಹತ್ತು ಸಾವಿರ ಜನನು ಇಷ್ಟೇ ಜಾಗದಲ್ಲಿ ಒಳಗಡೆ ಬಂದು ಹೋಗಿ ಎಲ್ಲ ಹೋಗುವಂತಹ ಭಕ್ತಾದಿಗಳ ಹೃದಯಕ್ಕಿಂತ ಜಾಗ ದೊಡ್ಡದಲ್ಲ ಅನ್ನೋದನ್ನು ಭಕ್ತರೇ ತೋರಿಸ್ಕೊಟ್ಟಿದ್ದಾರೆ.
ನೀವು ಸರ್ಕಾರಿ ಹುದ್ದೆನ ಬಿಟ್ಟು.
ಪೂರ್ಣ ಮಾತಾಡಿ.
ನಾವು ಇಂಥ ಒಂದು ಸನ್ನಿವೇಶದಲ್ಲಿ ನಮಗೆ ಆಸೆ ಇದೆ, ಚನ್ನರಾಯಪಟ್ಟಣದಲ್ಲಿ ಮಂತ್ರಾಲಯದ್ದೇ ಒಂದು ದೊಡ್ಡ ಮಠ ಆಗಬೇಕು, ಆ ಜಾಗದಲ್ಲಿ ನಾವು ಸೇವೆ ಮಾಡಬೇಕು ಅನ್ನೋ ಆಸೆ ಇದೆ. ಯಾಕೆ ಈ ಆಸೆ ಇದೆ ಅಂತಂದರೆ, ಪ್ರತಿಯೊಂದು ತಾಲೂಕಿನಲ್ಲೂ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ತೊಂಬತ್ತೊಂಬತ್ತು ಭಾಗ ಇದ್ದಾರೆ. ಅವರಿಗಾಗಿ ಒಂದು ಸುಸಜ್ಜಿತವಾದ ಜಾಗ ಬೇಕು ಅಂತ. ಇದು ನಾವು ನಮ್ಮ ಸ್ವಂತ ಜಾಗವನ್ನು ಕೆಡವಿ ನಮ್ಮದೇ ಜಾಗದಲ್ಲಿ ಮಾಡಿಕೊಂಡಿರ್ತಕ್ಕಂಥದ್ದು. ಸರ್ಕಾರದವರಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಯಾರಾದರೂ ಇಂಥದ್ದೊಂದು ಅವಕಾಶವನ್ನು ಕೊಟ್ಟರೆ ಮಂತ್ರಾಲಯ ಪ್ರಭುಗಳ ಆದೇಶವನ್ನು ಪಡೆದು ಅವರ ಆಸೆಯಂತೆ ಚನ್ನರಾಯಪಟ್ಟಣದಲ್ಲಿ ಮಂತ್ರಾಲಯ ಮಠ ಮಾಡಲಿಕ್ಕೆ ಇಡೀ ನನ್ನ ಜೀವದ ಸರ್ವಸ್ವವನ್ನೇ ರಾಯರ ಪಾದಕ್ಕೆ ದಾನ ಮಾಡಲಿಕ್ಕೆ ನಾನು ರೆಡಿ ಇದ್ದೀನಿ. ಆದರೆ ಜನಪ್ರತಿನಿಧಿಗಳು ರಾಯರ ಕಡೆ ಮೊರೆ ಹೋಗಬೇಕು. ಇವತ್ತೇನಾದರೂ ಜನಪ್ರತಿನಿಧಿಗಳ ಭಗವಂತನ ಆಶೀರ್ವಾದದಿಂದ ಮಾತ್ರ. ಹಾಗಾಗಿ ಭಗವಂತನ ಆಶೀರ್ವಾದಕ್ಕೆ ಒಂದು ಸರಿ ನಮ್ಮ ಕಡೆ ತಿರುಗಿ ನೋಡಿದ್ರೆ ನಾವು ಕೂಡ ಒಂದು ಒಳ್ಳೊಳ್ಳೆ ಬೆಳವಣಿಗೆಗಳನ್ನು, ಭಕ್ತರಿಗೆ ಬೇಕಾಗುವಂತಹ ಅವಕಾಶಗಳನ್ನು ನಾವು ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ನಾವು ಕೂಡ ನಮ್ಮ ಸ್ಥಳೀಯ ಜನಪ್ರತಿನಿಧಿಗಳು ಕೂಡ ಪ್ರತಿ ಬಾರಿನೂ ನಾವು ಕರೆದಾಗ ಬಂದು ರಾಯರ ದರ್ಶನ ಮಾಡಿ ಅವ್ರ ಸೇವೆಯನ್ನು ಮಾಡಿ ಹೋಗ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಸೇವೆಯನ್ನು ನಾವು ಬಯಸ್ತಾ ಇದ್ದೇವೆ.